ಇದು ಅನಿರೀಕ್ಷಿತ ಕಾರ್ಯಕ್ರಮ. ನಿರೀಕ್ಷಿತವಾಗಿ ಮುಂಚೆ ಮಾತಾಡಿ ಫಿಕ್ಸ್ ಮಾಡಿರ್ತಕ್ಕಂಥ ಒಂದು ಸಭೆ ಅಲ್ಲ. ಯಾಕಂತಂದರೆ ನನಗೆ ರಾತ್ರಿ ಗೊತ್ತಾಯಿತು, ನೆನ್ನೆ ಸಾಯಂಕಾಲ 2 ಗಂಟೆಯಲ್ಲಿ ನಮ್ಮ D.T. ಶ್ರೀನಿವಾಸ್ ಅವ್ರಿಗೆ ಬರ್ತಾ ಇದ್ದಾರೆ ಅಂತೇಳಿ ಇನ್ವಿಟೇಷನ್ ತಂದು ಕೊಟ್ಟರು. ಅವಾಗ ಅಯ್ಯೋ ಇಲ್ಲಪ್ಪ, ಇಲ್ಲೂ ನಾವೆಲ್ಲ ಕರೆದು ಮಾಡಬೇಕಾಗಿತ್ತು ಅಂತಂದರೆ ಹಣ ಈಗ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದ್ರು ನಮ್ಮ ಶಿಕ್ಷಕ ವೃಂದದವರು. ಹಂಗಾಗಿ ಮೊದಲನೇ ಬಾರಿಗೆ ವಿಧಾನ ಪರಿಷತ್ ಸದಸ್ಯರಾಗಿ ನಮ್ಮ ವಿಘ್ನ ನಿವಾರಕನಾದ ಕುರುಡುಮಲ್ ವಿನಾಯಕನಿಗೆ ಪೂಜೆ ಸಲ್ಲಿಸಿ ಇವತ್ತು ಮೊದಲನೇ ಬಾರಿಗೆ ನಮ್ಮ ಮುಳಬಾಗಿಲು ತಾಲೂಕಿಗೆ ಆಗಮಿಸಿರ್ತಕ್ಕಂಥ ನಮ್ಮ ನೂತನ MLC ಅವರು D.T. ಶ್ರೀನಿವಾಸ್ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದು ಆ ಕಾರ್ಯಕ್ರಮ ಮುಗಿಸ್ಕೊಂಡು ಹಿಂಗೆ ಹೋಗ್ತಾ ಒಂದು ನಿಮಿಷ ಬಂದು ಕಾಂಗ್ರೆಸ್ ಆಫೀಸಲ್ಲಿ ಟೀ ಕುಡ್ಕೊಂಡು ಹೋಗಿ ಅಂತ ಹೇಳಿದ್ದೆ. ಅಲ್ಲಿ ಕಾರ್ಯಕ್ರಮ ಸ್ವಲ್ಪ ತಡವಾಯ್ತು. ಆ್ಯಕ್ಚುಲಿ ನಾನು 2 ಗಂಟೆ ಅಂತ ಎಲ್ರಿಗೂ ಹೇಳ್ಬಿಟ್ಟಿದ್ದೆ, 2 ಗಂಟೆಗೆ ಬರ್ತಾರೆ ಅಂತ. ಆದರೂ ಪಾಪ ಅಲ್ಲಿ ಬೆಂಗಳೂರಲ್ಲಿ ಯಾವುದೋ ಫಂಕ್ಷನ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಹೋಗಲೇಬೇಕು, ಯಾವುದೋ ಕಾರ್ಯಕ್ರಮ ಹೋಗ್ಬೇಕು ಅಂತಂದ್ರೆ ಅದಕ್ಕೆ ಬಂದುಬಿಡಿ, ಆಯಿತು ಬಂದು ನೀವು ಕಚೇರಿಗೆ ಭೇಟಿ ಮಾಡಿ ಒಂದು ಟೀ ಕುಡ್ಕೊಂಡು ಹೋಗಿ ಅಂತೇಳಿ ಹೇಳಿದ್ರು. ಈ ಸರಳ ಸಮಾರಂಭಕ್ಕೆ ಬಂದಿದ್ದಾರೆ. ನಾನು ಹೃತ್ಪೂರ್ವಕ ಸ್ವಾಗತ ಮತ್ತೊಮ್ಮೆ ಮಗದೊಮ್ಮೆ ಬಯಸುತ್ತಾ, ನಾನು ಇಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಕೂಡ ಒಬ್ಬರೊಬ್ಬರು ಹೆಸರು ಹೇಳೋದಕ್ಕಿಂತ ಎಲ್ರಿಗೂ ಕೂಡ ಸ್ವಾಗತಿಸ್ತಾ, ನಮ್ಮ MLC ಅವರಿಗೆ ನನ್ನ ಕಿವಿ ಮಾತು ಏನು ಅಂತಂದರೆ, ನಾ ಕಂಡಂಥ ಹಿಂದುಳಿದ ವರ್ಗಗಳ ನಾಯಕರಲ್ಲಿ ಎ ಕೃಷ್ಣಪ್ಪನವರು ರಾಜ್ಯ ಮಟ್ಟದಲ್ಲಿ ಮುಂಚೂಣಿ ನಾಯಕರಾಗಿದ್ದರು. ಅವ್ರಿಗೂ ಎ ಕೃಷ್ಣಪ್ಪನವ್ರಿಗೂ ಮುಳಬಾಗಿಲು ತಾಲೂಕು ಭಾಳ ಅವಿನಾಭಾವ ಸಂಬಂಧ ಇತ್ತು. ಯಾಕಂದರೆ ಎಂ.ಇ. ಕೃಷ್ಣಪ್ಪನವರು ಒಡನಾಡಿ, ಎಂ.ಇ. ಕೃಷ್ಣಪ್ಪನವರು ಭಾಳ ಹತ್ತಿರ ಇದ್ದರು. ನಾ ಕಂಡಂಗೆ ನಾನು ಸುಮಾರು ಸಲ ಅವರಲ್ಲಿ ಹೋದಾಗ ದಿಟ್ಟ ಮತ್ತು ನೇರವಾಗಿ ಮಾತಾಡುವಂಥ ಧೀರಾದಂಥ ನಾಯಕ ಅವರು. ನಮ್ಮ ಅಶೋಕ್ ಕೃಷ್ಣಪ್ಪ ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಬೇಕಾದ್ರೆ ಬಹಳಷ್ಟು ಸದಸ್ಯರ ವಿರೋಧ ಇತ್ತು. ಅವರು ಮತ್ತು ಎಸ್.ಎಂ. ಕೃಷ್ಣ ಅವರಿಬ್ಬರಿಂದಾನೇ ಅಶೋಕ್ ಕೃಷ್ಣಪ್ಪನವರು ಅವಾಗ ವಿರೋಧ ಇದ್ದರೂ ಕೂಡ, ಸದಸ್ಯರ ವಿರೋಧ ಇದ್ದರೂ ಕೂಡ ಅವಾಗ ಅಧ್ಯಕ್ಷರಾಗೋದಕ್ಕೆ ನಾಂದಿ ಆಯಿತು. ಆಮೇಲೆ ಎಲ್ಲ ಸರೋಯಿತು. ಇಂಥ ಒಬ್ಬ ಧೀಮಂತ ನಾಯಕನ ರಾಜಕೀಯ ವಾರಸುದಾರರಾಗಿ ನೀವು ಇವತ್ತು ಬಂದಿದ್ದೀರಾ. ನಿಜವಾಗ್ಲೂ ಈ ನಮ್ಮ ಯಾದವ ಜನಾಂಗದಲ್ಲಿ ರಾಜ್ಯ ಮಟ್ಟದಲ್ಲಿ ನಾಯಕರ ಕೊರತೆ ಇತ್ತು, ಯಾರೂ ಮುಂಚೂಣಿ ನಾಯಕರು ಇರಲಿಲ್ಲ. ಆ ಒಂದು ಸ್ಥಾನಕ್ಕೆ ನೀವು ಇವತ್ತು ಬಂದಿದ್ದೀರಾ. ಎ ಕೃಷ್ಣಪ್ಪನವರ ಹೆಜ್ಜೆಗಳಲ್ಲಿ ತಾವು ಹೆಜ್ಜೆ ಹಾಕ್ಕೊಂಡು ರಾಜ್ಯ ಮಟ್ಟದಲ್ಲಿ ನಮ್ಮ ಏನು ಯಾವ್ದು ಜನಾಂಗ ಇದೆಯೋ ಆ ಜನರಲ್ಲಿ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷನ ಬಲಪಡಿಸಬೇಕು. ಅದೇ ರೀತಿಯಾಗಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕೂಡ ತಾವು ಇನ್ನೊಂದು ಸಲ ಫ್ರೀಯಾಗಿ ಬಂದು ಎಲ್ಲ ನಾಯಕರನ್ನು ಕರೆದು ಕೆಲವರ ಮುನಿಸ್ಕೊಂಡಿರ್ತಕ್ಕಂಥವ್ರು, ಕೆಲವು ಆಚೆ ಹೋಗಿರ್ತಕ್ಕಂಥವ್ರನ್ನೆಲ್ಲ ಕೂಡ ಸೇರಿಸಿ ನಿಮ್ಮ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಿಮಗೆ ಉತ್ತಮವಾದಂಥ ಭವಿಷ್ಯ ಇರುತ್ತೆ. ನೀವು ಜನರ ಅನುರಾಗಿಯಾಗಿ ಜನರ ಮಧ್ಯೆ ಓಡಾಡೋರು ನನಗೆ ಗೊತ್ತು. ನೀವು ಎಷ್ಟೊತ್ತಲ್ಲೇ ಆಗಲಿ ಫೋನ್ ಮಾಡಿದ್ರೆ ತೆಗಿತೀರಾ, ಹಣ ಹೇಳಿ ಇರ್ತೀರಾ. ನಿಜವಾಗ್ಲೂ ಅದನ್ನು ಮೈಗೂಡಿಸ್ಕೋಬೇಕು. ಕೆಲವು ನಾಯಕರಿದ್ದಾರೆ, ಗೆದ್ದಾದ ಮೇಲೆ ಫೋನ್ಗಳು ತೆಗೆಯಲ್ಲ, ಬಟ್ ಅದಕ್ಕೆ ನೀವು ವಿರುದ್ಧವಾಗಿದ್ದೀರಾ. ಎಷ್ಟೇ ಹೊತ್ತಲ್ಲೇ ಏನೇ ಆಗಲಿ ಫೋನ್ ಗೀನ್ ಮಾಡಿದಾಗ ತೆಗಿತೀರಾ, ಸ್ಪಂದಿಸ್ತಾ ಇದ್ದೀರಾ. ನಮ್ಮ ಮೊನ್ನೆ ನಮ್ಮ ಮುಸ್ಲಿಂ ಮೈನಾರಿಟಿ ಲೀಡರ್ಗಳೆಲ್ಲ ಕೂಡ ಕೇಳಿದ್ರು, ಒಂದ್ಸಲ ಹೋಗ್ಬಿಟ್ಟು ಬರಬೇಕು ಅಂತ. ಬರ್ತೀವಿ. ನೀವು ಕೂಡ ನಿಮ್ಗೆ ಸಾಧ್ಯವಾದಷ್ಟು ಬಿಡುವಿದ್ದಾಗ ಈ ಕಡೆ ಬಂದಾಗ ಮುಳಬಾಗಿಲೆಲ್ಲ ಬಂದು ಪಕ್ಷ ಸಂಘಟನೆಗೆ ಒತ್ತು ಕೊಟ್ಟು ಉತ್ತಮವಾದಂಥ ಕಾರ್ಯಗಳು ಮಾಡಿ ನೀವು ಯಶಸ್ವಿ ನಾಯಕರಾಗಿ ಆಗಬೇಕು ಅಂತ ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.